ಮುಖ್ಯಮಂತ್ರಿಗಳು ಒದ್ದಾಡ್ತಿದ್ದಾರೆ, ವಿಲಿ ವಿಲಿ ಒದ್ದಾಡ್ತಿದ್ದಾರೆ. ನಾನು ಮಾಡಿಲ್ಲ ಮಾಡಿಲ್ಲ, ನಲವತ್ತು ವರ್ಷಗಳಿಂದ ನಾನು ಪರಿಶಿಷ್ಟವಾದ ಬ ವಿಶೇಷವಾದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ, ಒಂದು ಕಪ್ಪು ಚುಕ್ಕೆ ಇಲ್ಲ. ಅಪ್ಪ, ನೀನೇ ನಿನ್ನ ಚುನಾವಣೆಯ ಆದಾಯ ಡಿಕ್ಲೇರ್ ಮಾಡೋಂಥ ಸಂದರ್ಭದಲ್ಲಿ ಎಂಟೂವರೆ ಕೋಟಿ ರೂಪಾಯಿ ಹದಿನಾಲ್ಕು ಸ ಸೈಟಿಗೆ ಮೆನ್ಷನ್ ಮಾಡಿದ್ದೀರಿ. ಈಗ ನೀವು ಆ ಸೈಟ್ಗಳು ವಾಪಸ್ ತೊಗೊಂಬಿಡಿ, ನನಗೆ ಅರವತ್ತೆರಡು ಕೋಟಿ ಅಂತ ಕೊಡಿ ಅಂತ ನೀವೇ ಹೇಳ್ತಿದ್ದೀರಿ. ನಿಮ್ಮ ಆದಾಯ ಡಿಕ್ಲೇರ್ ಮಾಡಿದ್ದಕ್ಕೂ ಈ ಹೇಳ್ತಾ ಇರೋದಕ್ಕೂ ಅಲ್ಲೇ ವ್ಯತ್ಯಾಸ ಕಾಣ್ತಾ ಇದೆ. ಇದು ಮೊದಲನೇದು. ಆ ಹದಿನಾಲ್ಕು ಇದನ್ನು ಸೈಟ್ಗಳು ನಿಮ್ಮ ಶ್ರೀಮತಿಯವರ ಹೆಸರಲ್ಲಿ ತಗೊಂಡಿದ್ದೀರಿ. ನಾನು ಆ ಕುಟುಂಬದವ್ರನ್ನ ನಾನಿಲ್ಲಿ ಮಧ್ಯೆ ತರಕ್ಕೆ ಇಷ್ಟಪಡೋದಿಲ್ಲ. ಇದು ಇದು ಸರಿ ತಪ್ಪು ಇಡೀ ಕರ್ನಾಟಕ ರಾಜ್ಯದಲ್ಲ, ಲೋಕಸಭೆಯಲ್ಲಿ ಕೂಡ ಚರ್ಚೆ ಆಯಿತು. ಅಕ್ರಮವಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಇನ್ನು ಅನೇಕರ ಬಗ್ಗೆ ಹೇಳ್ತಿದ್ದಾರೆ ಅವರು. ಯಡಿಯೂರಪ್ಪನವರು ಅವ್ರ ಫ್ಯಾಮಿಲಿ ತೊಗೊಂಡಿದ್ದಾರೆ, ಅದೇ ರೀತಿ ಕುಮಾರ್ ಇವರು ಡಿ ಕುಮಾರಸ್ವಾಮಿಯವರು ತೊಗೊಂಡಿದ್ದಾರೆ, ಅವ್ರ ಕುಟುಂಬದವ್ರು ತೊಗೊಂಡಿದ್ದಾರೆ. ಎಲ್ಲರ ಬಗ್ಗೆನೂ ಆಪಾದನೆಗಳು ಮಾಡ್ತಿದ್ದೀರಿ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಈ ಮೂಡ ಹಗರಣ ಇರ್ಬೋದು ಅಥವಾ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದಿರ್ಬೋದು, ಎರಡು ಸಾವಿರ ಕೋಟಿ ಅಪೆಕ್ಸ್ ಬ್ಯಾಂಕ್ನಲ್ಲಿ ಆಗಿರೋಂಥ ಅನ್ಯಾಯ ಅವ್ಯವಹಾರ ಇದ್ರ ಬಗ್ಗೆ ಇರ್ಬೋದು, ಅದೇ ರೀತಿ ಇದು ಬೋವಿ ಅಭಿವೃದ್ಧಿ ನಿಗಮದ್ದಿರ್ಬೋದು, ಅದೇ ರೀತಿ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಇರ್ಬೋದು. ಐದು ವಿಚಾರಗಳು ಈ ಸರ್ಕಾರ ಬಂದ ಮೇಲೆ ಬಹಿರಂಗವಾಗಿ ಅವ್ಯವಹಾರ ಭ್ರಷ್ಟಾಚಾರ ನಡೆದಿದೆ ಅಂತ ಬಹಿರಂಗವಾಗಿ ಪತ್ರಿಕೆ ಟೀಕೆ ಟಿ ವಿಗಳಲ್ಲಿ ಬರ್ತಾ ಇದೆ, ಪ್ರತಿನಿತ್ಯ ಬರ್ತಾ ಇದೆ. ನಿಮ್ಮ ಉತ್ತರ ಏನು? ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ತು ವಿಧಾನಸಭೆಯಲ್ಲಿ. ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿ ಉತ್ತರವೇ ಕೊಡಲಿಲ್ಲ.